Audio Jungle. Audio Jungle.
ನಮ್ಮ ನೆಚ್ಚಿನ ಸಂಸದರಾದಂತಹ ಇಡೀ ದೇಶ ಇವತ್ತು ಹಾಡಿ ಹೊಗಳ್ತಾ ಇದೆ. ಒಬ್ಬ ಹೃದಯವಂತ ಒಬ್ಬ ಸಂಸದರಾಗಿರ್ತಕ್ಕಂಥದ್ದು ಎಲ್ಲರಿಗೂ ಖುಷಿ ವಿಚಾರ ಅಂತೇಳಿ ಇವತ್ತು ನಮ್ಮ ಭಾರತದಲ್ಲಿ ಅವ್ರದ್ದೇ ಆದ ಒಂದು ಛಾಪುವನ್ನು ಮೂಡಿಸಿದ್ದಾರೆ. ಇವತ್ತು ಕುಣಿಗಲ್ನಲ್ಲಿ ಒಂದು ಜನಸ್ಪಂದನ ಕಾರ್ಯಕ್ರಮ ಅಂತೇಳಿ ಒಂದು ಕಾರ್ಯಕ್ರಮ ಇಟ್ಕೊಂಡಿದ್ದಾರೆ. ಅಂದರೆ ಜನರಿಗೆ ಸ್ಥಳದಲ್ಲೇ ಸ್ಪಂದನೆ ಮಾಡ್ತಕ್ಕಂಥದ್ದು, ಜನಗಳು ಏನೇನು ಸಮಸ್ಯೆಗಳಿರ್ತಾವೋ ಆ ಅಹವಾಲುಗಳನ್ನ ತೆಗೆದುಕೊಳ್ತಕ್ಕಂಥದ್ದು, ಅರ್ಜಿಗಳನ್ನ ತೆಗೆದುಕೊಳ್ತಕ್ಕಂಥದ್ದು, ಸಂಬಂಧಪಟ್ಟ ಇಲಾಖೆಗೆ ಹೇಳ್ತಕ್ಕಂಥದ್ದು, ಸಂಬಂಧಪಟ್ಟ ಡಿಪಾರ್ಟ್ಮೆಂಟ್ಗಳಿಗೆ ತಿಳಿಸ್ತಕ್ಕಂಥದ್ದು, ಸೂಚನೆ ಕೊಡ್ತಕ್ಕಂಥದ್ದು. ಇವತ್ತು ಈಗ ಆಲ್ರೆಡಿ ಒಂದು ಕೊತ್ತಗೆರೆ ಹೋಬಳಿ ಕಾರ್ಯಕ್ರಮವನ್ನು ಮುಗಿಸಿ ಕಸಬಾ ಹೋಬಳಿ ಕಾರ್ಯಕ್ರಮಕ್ಕೆ ಈಗ ನಾವು ಹೆಜ್ಜೆ ಇಟ್ಟಿದ್ದೀವಿ. ಸುಮಾರು ನೂರ ಐವತ್ತರಿಂದ ಇನ್ನೂರು ಅರ್ಜಿಗಳನ್ನು ಕೊತ್ತಗೆರೆ ಹೋಬಳಿನಲ್ಲಿ ಕೊಟ್ಟಿದ್ದಾರೆ. ಆ ನೂರ ಐವತ್ತರಿಂದ ಇನ್ನೂರು ಅರ್ಜಿಗಳನ್ನು ಸಹ ಸ್ಥಳದಲ್ಲೇ ಬಗೆಹರಿಸ್ತಕ್ಕಂಥ ಕೆಲಸ ಮಾಡ್ತಾ ಇದ್ದಾರೆ. ಮತ್ತು ಅದ್ರ ಜೊತೆಗೆ ಅವರ ಲೆಟರ್ ಹೆಡ್ನಲ್ಲಿ ಆ ಒಂದು ಅರ್ಜಿಗಳನ್ನು ಹಾಕಿ ಸಂಬಂಧಪಟ್ಟ ಇಲಾಖೆಗಳಿಗೆ ರವಾನೆ ಮಾಡ್ತಕ್ಕಂಥ ಕೆಲಸವನ್ನು ಮಾಡ್ತಾ ಇದ್ದಾರೆ. ಇದೊಂದು ವಿನೂತನ ಕಾರ್ಯಕ್ರಮ. ನಿಜವಾಗ್ಲೂ ಇದೊಂದು ಖುಷಿ ಆಗ್ತಾ ಇದೆ ಈ ರೀತಿ ಒಂದು ವಿನೂತನವಾಗಿ ಯೋಚನೆ ಮಾಡ್ತಕ್ಕಂಥದ್ದು. ಯಾಕೆಂತಂದ್ರೆ ಹೇಳಿ ಕೇಳಿ ಒಂದು ಅನುಭವಿ ರಾಜಕ ರಾಜ ರಾಜಕಾರಣದಲ್ಲಿ ಅನುಭವ ಇಲ್ಲ ಅಂತಂದ್ರೂ ಒಂದು ಮ್ಯಾನೇಜ್ಮೆಂಟ್ನಲ್ಲಿ ಬಹಳ ಅನುಭವ ಇರ್ತಕ್ಕಂಥವ್ರು. ಸೊ ಆ ಅನುಭವವನ್ನು ಉಪಯೋಗಿಸ್ಕೊಂಡು ಯಾವ ರೀತಿ ಮಾಡ್ಬೋದು ಅಂತೇಳಿ ಒಂದು ನೂತನವಾಗಿ ಹೆಜ್ಜೆ ಇಕ್ಕಿದ್ದಾರೆ ಇವರು. ಏನು ಜಾಸ್ತಿ ದಿವಸ ಆಗಿಲ್ಲ, ಇವರು ಸಂಸದರಾಗಿ ಕೇವಲ ಒಂದು ಆರರಿಂದ ಏಳು ತಿಂಗಳಾಗಿದೆ. ಇವರು ಈ ಪೆರಿಫೆರಲ್ ರಿಂಗ್ ರೋಡ್ ಆಗಿರ್ಬೋದು, ಮತ್ತೆ ಆನೆಗಳ ಹಾವಳಿ ತಪ್ಪಿಸಲು ಕನಕಪುರದಲ್ಲಿ ಅಲ್ಲಿ ಮಾಡಿರ್ತಕ್ಕಂಥ ಒಂದು ನೂತನ ಟೆಕ್ನಾಲಜಿನಲ್ಲಿ ಮಾಡತಕ್ಕಂಥ ತಡೆಗೋಡೆ ಆಗಿರ್ಬೋದು, ಹೊಸ ಹೊಸ ಯೋಜನೆಗಳನ್ನ ತೆಗೆದುಕೊಂಡು ಬರ್ತಾ ಇದ್ದಾರೆ. ಅದು ನೇರವಾಗಿ ನಿತಿನ್ ಗಡ್ಕರಿ ಅವರ ಹತ್ರ ಮಾತಾಡಿ ಪೆರಿಫೆರಲ್ ರಿಂಗ್ ರೋಡ್ ಅನ್ನು ಅಪ್ರೂವಲ್ ಮಾಡಿಸ್ಕೊಬೇಕು ಅಂತ ಹೇಳಿ ಹೊರಟಿದ್ದಾರೆ. ನಿಜವಾಗ್ಲೂ ನಾವು ಇಂತಹ ಸಂಸದರನ್ನು ತೆಗೆದುಕೊಂಡಿರ್ತಕ್ಕಂಥದ್ದು ನಮ್ಗೆಲ್ಲರಿಗೂ ಪುಣ್ಯ ಅಂತ ಅನಿಸ್ತಾ ಇದೆ. ನೋಡಿದ್ರೆ ಮೊದಲೇ ಇದ್ದಂತಹ ಸಂಸದರು ಏನ್ ಮಾಡ್ತಿದ್ರು ಅಂತ ಕೇವಲ ಪಬ್ಲಿಸಿಟಿಗೋಸ್ಕರ ಕೆಲಸ ಮಾಡ್ಕೊಂಡು ಪಬ್ಲಿಸಿಟಿ ರಾಜಕಾರಣ ಮಾಡ್ಕೊಂಡು ಓಡಾಡ್ತಾ ಇದ್ರು. ಕೇವಲ ಫೇಸ್ಬುಕ್ ಅಲ್ಲಿ ಹಾಕೊಂಡು ಅವ್ರ ಕೆಲಸ ಶಾಶ್ವತವಾದ ಒಂದೇ ಒಂದು ಕೆಲಸಗಳನ್ನ ಅವ್ರ ಬೆಂಗಳೂರು ಗ್ರಾಮಾಂತರದ ಯೋ ಕ್ಷೇತ್ರದಲ್ಲಿ ತೋರಿಸ್ಬಿಡ್ಲಿ. ಜನರು ಒಂದು ಯಾವ್ದಾದ್ರು ಒಂದು ಕೆಲಸ ಮಾಡಿದ್ರೆ ಸಂಸದರು ಶಾಶ್ವತ ಉಳ್ಕೊಬೇಕು, ಅದು ನೂರಾರು ವರ್ಷಗಳು ಉಳ್ಕೊಬೇಕು. ಯಾವುದು ಸಹ ಡಿಕೆ ಸುರೇಶ್ ರವರ ಶಾಶ್ವತ ಯೋಜನೆಗಳು ಇದುವರೆಗೂ ಸಹ ಒಂದು ಇಲ್ಲ, ಅವ್ರು ಮಾಡಿದಂತ ಒಂದು ಪಬ್ಲಿಸಿಟಿ ರಾಜಕಾರಣ ಬಿಟ್ರೆ. ಸೊ ಸಂಸದರು ಇವತ್ತು ಮಾಡ್ತಾ ಇರ್ತಕ್ಕಂಥದ್ದು ಒಳ್ಳೆಯ ಕೆಲಸ. ಇವತ್ತು ಹೋಬಳಿ ಮಟ್ಟ ಇವಾಗ ಕಸಬಾ ಹೋಬಳಿ ಇದೆ, ಅದಾದ್ಮೇಲೆ ಹುಲಿಯೂರ್ದುರ್ಗ, ಅದಾದ್ಮೇಲೆ ಅಮೃತೂರು, ಅದಾದ್ಮೇಲೆ ಹುತ್ರಿದುರ್ಗ, ಈ ರೀತಿ ಎಲ್ಲ ಹೋಬಳಿಗಳನ್ನ ಮಾಡ್ಕೊತಾ ಹೋಗ್ತಾ ಇದ್ದಾರೆ.
ಸರ್, ಏನೇನು ಸಮಸ್ಯೆ ಕೇಳಿ ಬರ್ತದೆ ಸರ್?
ಸರ್ ನೋಡಿ, ಈಗ ನಮಗೆ ಅರ್ಜಿಗಳು ಬಹಳ ವಿನೂತವಾಗಿ ಬರ್ತಾ ಇದೆ. ನಮ್ಗೆ ನೋಡಿ ನಾವು ನೋಡಿ ಇವತ್ತು ಶಾಕ್ ಆಗ್ತಾ ಇದೆ. ಕೆಲವರು ನಮಗೆ ಕೆಲಸ ಇಲ್ಲ ಅಂತೇಳಿ ರೆಸ್ಯೂಮ್ಗಳನ್ನ ಕೊಡ್ತಾ ಇದ್ದಾರೆ, ಕೆಲವರು ಶಾಲೆಗಳಿಗೆ ಛಾವಣಿಗಳು ಬಿದ್ದೋಗಿದೆ ಅಂತ ಕೊಟ್ಟಿದ್ದಾರೆ, ಶಾಲೆಗಳಿಗೆ ಶಿಕ್ಷಕರಿಲ್ಲ ಅಂತ ಕೊಟ್ಟಿದ್ದಾರೆ, ಮತ್ತೆ ಆಸ್ಪತ್ರೆಗಳಲ್ಲಿ ಡಾಕ್ಟರ್ಸ್ಗಳಿಲ್ಲ ಅಂತ ಕೊಟ್ಟಿದ್ದಾರೆ, ಮತ್ತೆ ತುಂಬಾ ಜನ ಆಸ್ಪತ್ರೆಗಳಲ್ಲಿ ನರ್ಸ್ಗಳಿಲ್ಲ, ಮೆಡಿಸಿನ್ ಸರಿಯಾಗಿ ಕೊಡ್ತಾ ಇಲ್ಲ, ರಸ್ತೆಗಳಿಲ್ಲ. ನೋಡಿ ಇವ್ರು ಹೇಳ್ತಾರೆ ನೋಡಿ, ಕಾಂಗ್ರೆಸ್ ಸರ್ಕಾರ ಇದ್ದು ಪ್ರಭಾವಿ ಶಾಸಕ ಇದ್ರೂ ಸಹ ಇವತ್ತು ಇಷ್ಟೊಂದು ಜ್ವಲಂತ ಸಮಸ್ಯೆಗಳು ಇವತ್ತು ಕುಣಿಗಲ್ನಲ್ಲಿ ಇದೆ. ಅಷ್ಟು ನೋಡಿ, ಡಾಕ್ಟರ್ಗಳಿಲ್ಲ, ಸ್ವತಃ ಶಾಸಕರಾಗಿದ್ರು ಸಹ ಆಸ್ಪತ್ರೆಯಲ್ಲಿ ಡಾಕ್ಟರ್ ಇಲ್ಲ ಅಂತ ಅಹವಾಲುಗಳು ಬಂದಿದೆ ನಮಗೆ. ಮತ್ತೆ ಆ ಅದ್ರ ಜೊತೆಗೆ ಶಾಲೆಗಳಲ್ಲಿ ಶಿಕ್ಷಕರಿಲ್ಲ.
ಗ- ಸರ್ಕಾರಿ ಶಾಲೆಗಳಲ್ಲಿ ಶಿಕ್ಷಕರಿಲ್ಲ ಅಂತ ನೀವು ನೋಡಿದ್ರಿ. ಬಾಗೆ ಭಕ್ತರಳ್ಳಿ ಶಾಲೆಯಲ್ಲಿ ಶಿಕ್ಷಕರಿಲ್ಲ ಅಂತಕ್ಕಂಥದ್ದು ಅದು ದೊಡ್ಡ ಚರ್ಚೆ ಆಯ್ತಲ್ಲಿ, ಶಿಕ್ಷಕರಿಲ್ಲ. ಈ ರೀತಿ ಜ್ವಲಂತ ಸಮಸ್ಯೆಗಳಿದ್ದಾವೆ. ನಿಜವಾಗ್ಲೂ ಶಾಸಕರು ಏನ್ ಮಾಡ್ತಾ ಇದ್ದಾರೆ ಅಂತ ಗೊತ್ತಾಗ್ತಾ ಇಲ್ಲ. ಒಬ್ಬ ಸ್ವತಃ ಡಾಕ್ಟರ್ ಆಗಿದ್ರು, ಒಬ್ಬ ಎಜುಕೇಟೆಡ್ ಆಗಿದ್ರು ಸಹ ಅವರ ಒಂದು ಆ ರಾಜಕಾರಣದಲ್ಲಿ ಬ್ಯುಸಿ ಆಗ್ಬಿಟ್ಟಿದ್ದಾರೆ. ಕುಣಿಗಲ್ ಅಭಿವೃದ್ಧಿಯನ್ನು ಸಂಪೂರ್ಣವಾಗಿ ಮರೆತು ಬಿಟ್ಟಿದ್ದಾರೆ.
ಸರ್, ತಮ್ಮ ಹೆಸರು?
ಸರ್, ನನ್ನ ಹೆಸರು ದಿಲೀಪ್ ಗೌಡ ಅಂತೇಳಿ, ರಾಜ್ಯ ಬಿಜೆಪಿ ವಕ್ತಾರ ಮತ್ತೆ ಸಾಮಾಜಿಕ ಜಾಲತಾಣ ಸಮಿತಿ ಸದಸ್ಯ ಸರ್.